Hi guys, welcome back to my channel. ನಾವಿವತ್ತು ಸಡನ್ನಾಗಿ Mysore ಪ್ಲ್ಯಾನ್ ಮಾಡಿದ್ವಿ, Mysore ಹೋಗೋಣ ಅಂತ. ಹಾಗೆ ನಮ್ಮ ನಾದಿನಿ ಮಗ ಅರ್ಜುನ್ ಬರ್ಡೇ ಕೂಡ ಇತ್ತು, ಅವ್ನಿಗೆ ಸರ್ಪ್ರೈಸ್ ಕೊಡೋಣ ಅಂತ Mysore ಹೋದ್ವಿ. ಆಮೇಲೆ ಅವ್ನಿಗೆ ಸರ್ಪ್ರೈಸ್ ಕೊಟ್ಟು ನಾವು ಸಂಜೆ ಹೊತ್ತು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಸಂಡೇ ಆಗಿರೋದ್ರಿಂದ ಪ್ಯಾಲೇಸ್ಗೆ ಲೈಟಿಂಗ್ಸ್ ಹಾಕ್ತಾರೆ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ಪ್ಯಾಲೇಸ್ ನೋಡ್ಕೊಂಬರೋಣ ಅಂತ ಹೋದ್ವಿ. ನಾನಂತೂ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಲೈಟಿಂಗ್ಸ್ ನೋಡ್ತಾ ಇರೋದು. ತುಂಬಾ ಚೆನ್ನಾಗಿತ್ತು. ಈ ಲೈಟಿಂಗ್ಸ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನಾನು ನಿಜವಾಗ್ಲೂ ಹೇಳ್ತೀನಿ, ಮೈಸೂರಲ್ಲಿರೋರಂತೂ ಪುಣ್ಯ ಮಾಡಿರ್ತಾರೆ. ನಾವೊಂದು 7:15ಗೇನೋ ಅಲ್ಲಿ ರೀಚ್ ಆದ್ವಿ ಸಂಜೆ. ಅಲ್ಲಿ ಸಂಗೀತ ಕಚೇರಿ ಕೂಡ ನಡೀತಾನೆ ಇತ್ತು. ಹಾಗೆ ಸಂಗೀತನ ಕೇಳ್ಕೊಂಡು ನಾವು ಹಾಗೆ ಚೇರ್ ಹಾಕಿರ್ತಾರೆ ಅಲ್ಲಿ ಆವರಣದಲ್ಲಿ, ಕುತ್ಕೊಂಡು ಮಾತಾಡ್ಕೊಂಡು enjoy ಮಾಡಿದ್ವಿ. ಹಾಗೆ ಸಚಿನ್ ಅವರು ತನಿಷ್ಕಾನ ಹಿಡ್ಕೊಂಡು ಸ್ವಲ್ಪ ಹಾಗೆ ಆಟ ಆಡಿಸ್ಕೊಂಡಿದ್ರು. ಅವಳು ಅಳ್ತಾ ಇದ್ಲು ಚಳಿಗೆ. ಹಾಗೆ ಅಲ್ಲಿ ಒಂದೆರಡು ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಬರಬೇಕಾದ್ರೆ ಸ್ವಲ್ಪ ಚಾಟ್ಸ್ ತಿಂದು ಹಾಗೆ ಮನೆಗೆ ಬಂದುಬಿಟ್ಟು ಕೇಕ್ ಕಟ್ ಮಾಡೋಣ ಅಂತ ಕೇಕ್ ಕಟ್ ಮಾಡಿದ್ವಿ ಅರ್ಜುನ್ದು. ಆ್ಯಕ್ಚುಲಿ ನಮಗೆ Mysore ಪ್ಯಾಲೇಸ್ ಎದುರುಗಡೆ ಕೇಕ್ ಕಟ್ ಮಾಡೋ ಪ್ಲ್ಯಾನ್ ಇತ್ತು. ಅಲ್ಲಿ ಅಲೋ ಮಾಡಿಲ್ಲ, ಒಳಗಡೆ ಕೇಕ್ ತೊಗೊಳ್ಳೋ ಹಾಗೆ ಪರ್ಮಿಷನ್ ಕೊಟ್ಟಿಲ್ಲ. ಸೊ ಮತ್ತೆ ಮನೆಗೆ ತೊಗೊಂಬಂದು ಮನೆ ಕಟ್ ಮಾಡಿದ್ವಿ. ಅವ್ನಿಗೆ ಸ್ವಲ್ಪ ನಾಚಿಕೆ, ನಾವು ಆರತಿ ಎಲ್ಲ ತೆಗಿಬೇಕಾದ್ರೆ ಸ್ವಲ್ಪ ನಾಚ್ಕೊತಾ ಇದ್ದ. ಹಾಗೆ ಪರವಾಗಿಲ್ಲ ಅಂತ ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ. ಇವರು ಅರ್ಜುನ್ ಅವರ ಡ್ಯಾಡಿ ಮತ್ತು ಅಮ್ಮ, ಅಂದರೆ ಸಚಿನ್ ಅವರ ಅಕ್ಕ ಇವರು. ಹಾಗೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದ್ವಿ, ಅವನಿಗೆ ವಿಶ್ ಮಾಡಿದ್ವಿ. ಅವನಿಗೆ ಸರ್ಪ್ರೈಸ್ ಎಂಟ್ರಿ ನಾವು ಕೊಟ್ಟಿರೋದು, ಅವ್ನು ಅಂದ್ಕೊಂಡೇ ಇರಲಿಲ್ಲ ನಾವು ಬರ್ತೀವಿ ಅಂತ. ತುಂಬ ಖುಷಿ ಆಯಿತು ಅವನಿಗೂ.
ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ, ಇರುವಂತ ನೂರು ಕಹಿ ಇರಲಿರಲಿ ನನಗಾಗಿ, ಕಾಯುವೆನು ಕೊನೆವರೆಗೂ ಕಣ್ಣಾಗಿ.
ಇವರು ಅರ್ಜುನ್ ಅವರ ಚಿಕ್ಕಪ್ಪ ಆ್ಯಂಡ್ ಚಿಕ್ಕಮ್ಮ. ಇವರು ಕೂಡ ಅರ್ಜುನ್ಗೆ ವಿಶ್ ಮಾಡಿ ಕೇಕ್ನ ತಿನ್ನಿಸಿದ್ರು.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರೆ ಒಲಿದೊಲಿದು ಬಾರಲೆ ನನ್ನ ಆತ್ಮ ನನ್ನ.
ನೆಕ್ಸ್ಟ್ ನಾನು ಕೂಡ ಅವನಿಗೆ ವಿಶ್ ಮಾಡಿ ಕೇಕ್ ತಿನ್ನಿಸ್ದೆ. ಹಾಗೆ ಅವನಿಗೆ ಮುಖಕ್ಕೆ ಸ್ವಲ್ಪ ಕೇಕ್ ಹಚ್ಚೋಣ ಅಂತ ಇದು ಮಾಡ್ತಾಯಿದ್ದೆ. ಅವನು ಏನು ಮಾಡಿದ್ರು ಹಚ್ಕೊಳ್ಳೋಕ್ಕೆ ಇದು ಮಾಡ್ತಾಯಿದ್ದ, ಬೇಡ ಬೇಡ ಅಂತ. ಆದರೂ ಬಿಡಲಿಲ್ಲ, ಸ್ವಲ್ಪ ಹಚ್ಚಲೇಬೇಕು, ನಿನ್ನ ಬರ್ಡೇ ಬಾಯ್, ಇವಾಗ ಹಚ್ಕೊಳ್ದೆ ಮತ್ತೆ ಯಾವಾಗ ಹಚ್ಚೋದು, ಇನ್ನೂ ಚಿಕ್ಕವನು ಅಂತ ಫೋರ್ಸ್ ಮಾಡಿ ಹಚ್ಚಿದ್ದೀನಿ. ಆದರೂ ಅವ್ನು ಕೇಳ್ತಾನೆ ಇರಲಿಲ್ಲ, ಬೇಡ ಬೇಡ ಅಂತ. ಆದರೂ ಹಚ್ಚಿದೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಒಂದು ಜೋಕ್.
ಹೇಳು.
ದಾರಿ ಒಲಿದೊಲಿದು.
ಬಾರಲೆ ನನ್ನ.
ಹಾಗೆ ಸಚಿನ್ ಅವರು ಕೂಡ ಅವನಿಗೆ ವಿಶ್ ಮಾಡಿ ಕೇಕ್ನ ತಿನ್ನಿಸಿದ್ರು. ಇವರು ಕೂಡ ಎಲ್ಲಿ ಕೇಕ್ ಹಚ್ತಾರೆ ಅಂತ ಭಯದಲ್ಲೇ ಇದ್ದ. ಸದ್ಯ ಹಚ್ಚಿಲ್ಲ ಇವರು. ಹಾಗೆ ನಾವು ಅವನಿಗೋಸ್ಕರ ಒಂದು ಗಿಫ್ಟ್ ತೊಗೊಂಡೋಗಿದ್ವಿ. ಆ್ಯಕ್ಚುಲಿ ಅವನ್ನ ಕೇಳಿದಾಗ ಸ್ಕೇಟಿಂಗ್ ಬೇಕು ಅಂತ ಹೇಳಿದ್ದ. ನಾವು ಅವನಿಗೆ ಅದು ಬೇಡ, ಇಷ್ಟು ಬೇಗನೆ ಅಲ್ಲಿ ಏನಾದರೂ ಏಟ್ ಮಾಡ್ಕೊಂಡ್ಬಿಡ್ತಾನೆ ಅಂತ ನಮ್ಮ ಮನೆಯವ್ರು ಅವ್ರಿಗೆ ಏರ್ಪಾಡ್ಸ್ನ ಬುಕ್ ಮಾಡಿದರು. ಅದನ್ನೇ ಕೊಟ್ವಿ. ಖುಷಿ ಆಯಿತು ಅವನಿಗೂ. ಅವನ ಹತ್ರ ಫೋನ್ ಇಲ್ಲ, ಬಟ್ ಅಮ್ಮ ಅಥವಾ ಅಪ್ಪನ ಫೋನಿಗೆ ಯೂಸ್ ಮಾಡಿಕೊಂಡು ಅವ್ನು ಕೇಳ್ತಾನೆ. ಅದೇ ಎಲ್ಲರೂ ಹೇಳ್ತಾಯಿದ್ರು, ಫೋನೇ ಇಲ್ಲ ಏರ್ಪಾಡ್ಸ್ ಕೊಡ್ಸಿದ್ದೀರಾ ಅಂತ. ಏನೋ ಒಂಥರ ಅವ್ರ ಖುಷಿ ಅಲ್ವಾ, ಏನು ಕೊಡ್ಸಿದ್ರು ಅವನಿಗೆ ಅಂದ್ಬಿಟ್ಟು ಕೊಟ್ವಿ. ಆಮೇಲೆ ಅವನ ಪಕ್ಕ ಬಂದಿರೋನು ಅವನ ಕಸಿನ್ ಸೃಜನ್ ಅಂತ. ಅವನು ಫುಲ್ ಶಾಕು, ನನಗೂ ಕೊಡಿಸಿಲ್ಲ ಅಲ್ಲ ಅಂತ ಅವನು ಹಾಕ್ಕೊಂಡು ನೋಡ್ತಾ ಇದ್ದಾನೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಒಂದು ಜೋಕ್.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಹಾಗೆ ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಹಾಗೆ ಚಾಟ್ಸ್ ಎಲ್ಲ ತಿಂದು ತುಂಬ ಹೊಟ್ಟೆ ತುಂಬೋಗ್ಬಿಟ್ಟಿತ್ತು, ಮಲ್ಕೊಂಡ್ಬಿಟ್ವಿ ಅಷ್ಟೇ. ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ವಿಸಿಟ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡ್ಕೊಳ್ಳಿ. Thank you.